ಈಗ ಅಬ್ಬಿ ಫಾಲ್ಸ್ ಹತ್ರ ಬಂದಿದೀವಿ. ಇಲ್ಲಿ ಸ್ವಲ್ಪ ಕೆಳಗಡೆ ಇಳಿದೋಗ್ಬೇಕು. ನೀರ್ ಇದೆಯಾ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ, ಹೋಗೋಣ. ತುಂಬಾ ಜನ ಇಲ್ಲಿ ಕೂಡ ಇದ್ದಾರೆ. ಅಲ್ಲಿ ಬರೋರು ಇಲ್ಲಿ ಬಂದು ಹೋಗ್ತಾರೆ.
ಬೆಟ್ಟದ ಭೈರವೇಶ್ವರನ ದೇವಸ್ಥಾನಕ್ಕೆ ಹೋಗೋರು ಖಂಡಿತ ಇಲ್ಲಿ ವಿಸಿಟ್ ಮಾಡ್ತಾರೆ. ನೀರಲ್ಲಿ ಆಡೋದು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗತ್ತೆ. ಆಲ್ರೆಡಿ ಎಷ್ಟು ಜನ ಇದ್ದಾರೆ, ನೋಡೋಣ ಬನ್ನಿ ಹೇಗಿದೆ ಅಂತ.
ಅಲ್ಲಿ ಬರ್ಬೇಕು, ದಾಟ್ಕೊಂಡು.
ನೀರಿಗೆ ಇಳಿತೀರಾ?
ಇಲ್ಲ,
ಏನು?
ಸ್ವಲ್ಪ ಸ್ಟೆಪ್ಸ್ ಇಳ್ಕೊಂಡು ಹೋಗ್ಬೇಕು.
ಭಯ ಆಗ್ತದೆ.
ನಿಮಗೆ ಭಯ. ನೀರು ಇಲ್ಲಿ ಸುಮಾರಾಗಿದೆ ಅಲ್ಲ?
ವೀಕೆಂಡ್ ಆಯಿತು ಅಂದರೆ ಎಲ್ಲ ಕಡೆ ಜನ. ನಮಗೂ ಆ ಥರ ಒಂದು ಇಂಟ್ರೆಸ್ಟ್ ಇರೋ ಹಾಗೆ ಎಲ್ರಿಗೂ ಇರುತ್ತಲ್ಲ, ಆ ಜಾಗಕ್ಕೆ ಹೋಗ್ಬೇಕು, ಈ ಜಾಗಕ್ಕೆ ಹೋಗಬೇಕು, ಸಂಡೇಲಾದರೂ ಔಟಿಂಗ್ ಹೋಗಬೇಕು ಅಂತ ಹಾಗೆ ಎಲ್ರಿಗೂ ಅನಿಸುತ್ತೆ.
ಆ ಕಡೆ ಇಳಿದೋದ್ರೆ ಆ ವಾಟರ್ ಫಾಲ್ಸ್ ಹತ್ರ ಹೋಗ್ತೀವಿ, ಇಲ್ಲೋದ್ರೆ ಅಲ್ಲಿ ಹೋಗ್ತೀವಿ.
ಹಾಗಾಗಿನೇ ಅಷ್ಟೊಂದು ಜನ ಬರ್ತಾರೆ. ಈ ವಾಟರ್ ಫಾಲ್ಸ್ಗೆ ಎರಡು ಕಡೆ ದಾರಿ ಇದೆ.
ಹೋಗೋಣ?
ಒಂದು 10ರಿಂದ 15 ಮೆಟ್ಲು ಇಳಿಸ್ಕೊಂಬಂದರೆ ಈ ಕಡೆ ಬರ್ತೀವಿ.
ಅಯ್ಯೋ ಬೇಡ ಬೇಡ, ಅಲ್ಲಿ ಬೇಡ.
ಈಗ ಇನ್ನೊಂದು ವಾಟರ್ ಫಾಲ್ಸ್ ಕಾಣಿಸ್ತಲ್ಲ, ಅಲ್ಲಿಗೆ ಹೋಗ್ಬೇಕಂತಂದರೆ ಇನ್ನೊಂದು 10-15 ಮೆಟ್ಲು ಇಳ್ಕೊಂಡು ಹೋದರೆ ಅಲ್ಲಿಗೆ ಹೋಗ್ತೀವಿ.
ಜಾರ್ಬಿಟ್ರೆ ನಾನು ಹಿಂಗ್ ಹೋಗೋಣ ಬನ್ನಿ.
ಆ ಜಾಗಕ್ಕೆ ಹೋಗೋದು ಅಷ್ಟೊಂದು ಈಸಿ ಅಲ್ಲ, ಕಲ್ಲು ಬಂಡೆಗಳಿದೆ, ಜಾರುತ್ತೆ, ನೋಡ್ಕೊಂಡು ಹೋಗ್ಬೇಕು.
ನನ್ ಭಯ, ನನ್ ಶೂಸ್
ಇವತ್ತು ತನಕ ಹೋಗ್ಬೋದು.
ನನ್ ಶೂಸ್ ತೆಗ್ದ್ಬಿಡ್ಲಾ?
ಹ್ಞೂ,
ಇರ್ಲಿ ಬನ್ನಿ. ನೀವು ಅಷ್ಟು ಹಿಂದೆ ಹೋಗ್ಬೇಡಪ್ಪ.
ಇಲ್ಲಿ ತನಕ ಹೋಗ್ಬೋದು.
ಇಲ್ಲಿ ನೋಡಿ ಜನ ಜಾಸ್ತಿ ಇದಾರೆ.
ನಾನು ಇಡೀ ಇದರಿಂದ ಓಡ್ಕೊಂತ ಬಂದು
ನೀರತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪ ಸರ್ಕಸ್ ಮಾಡ್ಕೊಂಡು ಹೋಗಬೇಕು. ಕಲ್ಲು ಬಂಡೆಗಳಿದೆ, ಹಾಗೆ ಜಾರುತ್ತೆ. ಒಂದೆರಡು ಮರ ಬಿದೋಗ್ಬಿಟ್ಟಿದೆ ನೀರಿಗೆ ಅಡ್ಲಾಗಿ. ಅದನ್ನು ದಾಟ್ಕೊಂಡು ನಾವು ವಾಟರ್ ಫಾಲ್ಸ್ ಹತ್ರ ಹೋಗಬೇಕು. ಹಾಗಾಗಿ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು, ನೀರು ಕಡಿಮೆನೇ ಇದೆ.
ಚೆನ್ನಾಗಿದೆ.
ನೋಡಿ,
ಆ ಕಡೆ ಆ ಕಡೆ.
ಎಲ್ಲಿ ಹೋಗ್ತೀಯಾ? ಮೇಲೆ ಹೋಗ್ತೀಯಾ, ಕೆಳಗಡೆ ಹೋಗ್ತೀಯಾ? ಹಾಂ, ಟ್ರೈ ಮಾಡಿ.
ಜಾರತ್ತೆ ಅನ್ಸುತ್ತೆ. ಹಂಗೆ ಫೋಟೋ ಇರಿ.
ಸೊ ನಾವೀಗ ಅಲ್ಲಿಂದ ಕಲ್ಲು ಆ ಮರದ ಮೇಲೆಲ್ಲ ಹತ್ತಿ ಇಲ್ಲಿ ಬಂದಿದ್ವಿ. ಇದು ಒಂದು ವಾಟರ್ ಫಾಲ್ಸ್. ನೀರ್ ಸ್ವಲ್ಪ ಕಡಿಮೆನೇ ಇದೆ, ತುಂಬಾ ಜನ ನೀರಲ್ಲಿ ಆಟ ಆಡ್ತಾ ಇದಾರೆ. ಚೆನ್ನಾಗಿದೆ, ಸ್ವಲ್ಪ ಸ್ಲಿಪ್ರಿ, ಜಾರ್ತೀವಿ, ಹುಷಾರಾಗಿ ಬರ್ಬೇಕು ಇಲ್ವರ್ಗೆ. ಪಾಪ ಅವ್ರು ಹೆಲ್ಪ್ ಮಾಡಿದ್ರು, ಮೇಲೆ ಇಲ್ವರ್ಗು ಬಂದಿದ್ವಿ. ಚೆನ್ನಾಗಿದೆ. ಸರ್, ಇಲ್ಲಿ ಆಳ ಇದೆ ಸ್ವಲ್ಪ.
ಈ ಕಡೆ ಕಾಲು ಇಲ್ಲಿ ಇಡ್ಬೇಕು.
ಇಲ್ಲಿ
ಇಲ್ಲಿ ಕಾಲು ಇಟ್ಬಿಟ್ಟು ಈ ಕಡೆ ಬರ್ಬೇಕು.
ಸ್ವಲ್ಪ, ತುಂಬಾ ಅಲ್ಲ. ಹುಷಾರು.
ಅದೇ.
ಈಗ ಇಲ್ಲಿಂದ ಮಂಜರಾಬಾದ್ ಫೋರ್ಟ್ಗೆ ಹೋಗೋಣ, ನೋಡೋಣ ಹೇಗಿರುತ್ತೆ ಅಂತ.
ಏನೇನೋ ಜಿಮ್ನಾಸ್ಟಿಕ್ ಎಲ್ಲ ಮಾಡ್ತಾರೆ, ಫೋಟೋ ಬೇಕು.
ಹೋಗೋಕ್ಕಾಗತ್ತಾ ಇಲ್ಲ ಗೊತ್ತಿಲ್ಲ, ಮಳೆ ಬರೋ ಹಾಗಿದೆ.
ಫೋರ್ಟ್ ಹೋಗೋಣ ಅಂತ ಬಂದ್ವಿ, ಜೋರ್ ಮಳೆ ಬರ್ತಾ ಇದೆ. ಅದು ಅಲ್ಲದೆ ಇಲ್ಲಿ ರೋಡ್ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. 2 ಲೈನ್ ಈ ಕಡೆಗೆ ಹೋಗ್ತಾ ಇದೆ, ಆ ಕಡೆಯಿಂದ ಬರೋ ಗಾಡಿಗಳಿಗೆ ಜಾಗ ಸಿಗ್ತಾ ಇಲ್ಲ. ಸೊ ಹಂಗಾಗಿ ಟ್ರಾಫಿಕ್ ಅಷ್ಟು ದೊಡ್ಡ ಕ್ಯೂ ಅಲ್ಲಿ ನಿಂತಿದ್ದಾವೆ ಗಾಡಿಗಳು. ಬರೀ ನಂದು 2 ಮಿನಿಟ್ಸ್ ಅಷ್ಟೇ ಇದೆ ನಾವು ಹೋಗ್ಬೇಕಾಗಿರೋ ಜಾಗ ಫೋರ್ಟ್ಗೆ. ಬಟ್ ಟ್ರಾಫಿಕ್ ಅಲ್ಲಿ ಇದೀವಿ. ಮಳೆ ಕೂಡ ಬರ್ತಾ ಇದೆ. ಅಲ್ಲಿ ಹೋಗಿ ಹೆಂಗೆ ಏನು ಗೊತ್ತಿಲ್ಲ, ಬಟ್ ಅಂಬ್ರೆಲಾ ಇದೆ, 2 ಅಂಬ್ರೆಲಾ ಇದೆ, ನಂದೊಂದು ನಮ್ಮ ಯಜಮಾನ್ರಿಗೊಂದು. ಸ್ವಲ್ಪ ತುಂಬಾ ಜೋರು ಅಲ್ಲ, ತುಂಬಾ ಕಡಿಮೆನೂ ಅಲ್ಲ, ಹಂಗೆ ಓಡಾಡಕ್ಕಾಗಲ್ಲ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಸೊ 2 ಜಾಗ ನೋಡ್ಕೊಂಡು ಈಗ ಇಲ್ಲಿ ಮಂಜರಾಬಾದ್ಗೆ ಬಂದಿದೀವಿ, ಮಂಜರಾಬಾದ್ ಫೋರ್ಟ್ಗೆ ಬಂದಿದೀವಿ.
ಇಲ್ಲಿ ಏನು ನಮಗೆ ಬೋರ್ಡು ಕಾಣಿಸ್ತಾ ಇಲ್ಲ ಮಂಜರಾಬಾದ್ದು. ಹಾಗೆ ಲೊಕೇಶನ್ 2 ಮಿನಿಟ್ಸ್ ಅಂತಾನೆ ತೋರಿಸ್ತಾ ಇದೆ.
ಇವ್ರಿಗೆಲ್ಲ ಇದಾಗಿರುತ್ತೆ ಅಂತ ಅನ್ಸುತ್ತೆ, ಏನೋ ಅಭ್ಯಾಸ.
ಕಡಿಮೆ ಇದೆ, ಅಂಬ್ರೆಲಾ ಇಟ್ಕೊಂಡು ಸುತ್ತಾಡ್ಬೋದು ಅಂದ್ಕೊಂಡ್ವಿ. ಇದ್ದಕ್ಕಿದ್ದಾಗೆ ಸಖತ್ತು ಜೋರಂದ್ರೆ ಜೋರು. ಸೊ ಇದರಲ್ಲಿ ನಾವು ಫೋರ್ಟ್ ನೋಡೋಕ್ಕಾಗಲ್ಲ, ವಾಪಸ್ ಹೋಗೋಣ, ಇನ್ನೊಂದ್ಸರಿ ಕರ್ಕೊಂಡು ಬರ್ತೀನಿ ಅಂತಂದ್ರು ನಮ್ಮ ಯಜಮಾನ್ರು. ಬೇರೆ ಏನು ಮಾಡೋದು, ಟ್ರಾಫಿಕಲ್ಲೇ ಒಂದು 10 to 15 minutes ಹಾಗೆ ನಿಂತ್ಕೊಂಡಿದ್ವಿ, ಮೂವ್ನೇ ಆಗ್ತಾ ಇಲ್ಲ. ಮತ್ತು ಅಲ್ಲಿ ಪಾರ್ಕಿಂಗು ಇಲ್ಲ, ಮಳೆ ಬರ್ತಾ ಇರೋದ್ರಿಂದ ನೋಡೋಕ್ಕೂ ಆಗಲ್ಲ. ಇನ್ನೇನು ಮಾಡೋದು, ಇನ್ನೊಂದು ಸರಿನೇ ಬರೋಣ ಅಂತ ಅಂದ್ಕೊಂಡು ಈಗ ಇಲ್ಲಿಂದ ನಾವು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ.
ಇದನ್ನ ಇಲ್ಲಿ ಏನಕ್ಕೆ ನಿಲ್ಸಿದ್ದಾರೆ?
ಹಾಗೆ ದಾರಿಯಲ್ಲಿ ಊಟಕ್ಕೆ ಬೇರೆ ನಿಲ್ಲಿಸ್ಬೇಕು. ಅಲ್ಲೆಲ್ಲ ಹೇಗಿದೆಯೋ ಗೊತ್ತಿಲ್ಲ, ಮಳೆ ಬರ್ತಾ ಇದೆಯಾ ಇಲ್ವಾ.
ಇಂಪೀರಿಯಲ್ ಅಂದ್ರೆ ಇದು ನಾನ್ ವೆಜ್ ಇರುತ್ತೆ.
ನಾನ್ ವೆಜ್ ಬೇಡ. ಓಕೆ, ಈಗ ಊಟಕ್ಕೆಲ್ಲಾದ್ರೂ ನಿಲ್ಲಿಸ್ಬೇಕು. ನೋಡೋಣ. ಬರ್ತಾ ದಾರಿಯಲ್ಲಿ ಒಂದು ಹೊಸ ಹೋಟೆಲ್ ನೋಡಿದ್ವಿ, ಸರಿ ಅಲ್ಲಿ ಹೋಗೋಣ. ನಾವ್ ಯಾವಾಗ್ಲೂ ಈ ಸೈಡ್ ಬಂದಾಗ ಒಂದು ಸುರುಬೀಸು ಇಲ್ಲ ಅಂತಂದ್ರೆ ನೀವು ಉಸುರ, ಅದ್ರ ಪ್ರೊನೌನ್ಸಿಯೇಷನ್ನೇ ಬರಲ್ಲ, ಆ ಹೋಟೆಲ್ಗೆ ಹೋಗ್ತಾ ಇದ್ವಿ. ಈ ಸರಿ ನೋಡೋಣ. ಇಲ್ಲಿ ಏನೋ ಏನೋ ಸೂರ್ಯ, ಶಿವಸೂರ್ಯ ಅಂತೆ, ಬರುವಾಗ ನೋಡ್ಕೊಂಡು ಬಂದಿದ್ವಿ. ಸೊ ಆ ಹೋಟೆಲ್ಗೆ ಹೋಗೋಣ ಅಂತ ಈಗ ಅಲ್ಲಿ ಹೋಗ್ತಾ ಇದೀವಿ. ಊಟ ಮುಗಿಸ್ಕೊಂಡು ಬ್ಯಾಂಗ್ಳೂರು. ಇಲ್ಲೆಲ್ಲ ಮಳೆನೇ ಇಲ್ಲ, ಅಲ್ಲಿ ಎಷ್ಟು ಜೋರು ಮಳೆ ಗೊತ್ತಾ, ಟ್ರಾಫಿಕ್ಕು ಬೇರೆ, ಅದ್ರ ಜೊತೆಲಿ ಮಳೆನೂ ಜೋರು ಮಳೆ. ಇಲ್ಲೆಲ್ಲ ಒಂಚೂರು ಮಳೆನೇ ಇಲ್ಲ, ಒಣಗದಂಗಿದೆ, ಡ್ರೈ ಆಗಿದೆ, ಮಳೆನೇ ಬರ್ತಾ ಇಲ್ಲ ಇಲ್ಲಿ.
ಹೊಸ ಹೋಟೆಲು, ಇಲ್ಲಿ ಬೇಕಾದಷ್ಟು ಹೋಟೆಲ್ಗಳಿದ್ದಾವೆ. ಸರಿ, ಇದೇನೋ ಒಂದು ಹೊಸದಾಗಿದೆಲ್ಲ, ಹೇಗಿರುತ್ತೆ ಆ್ಯಂಬಿಯನ್ಸು, ಹಾಗೆ ಊಟ ಹೇಗಿರುತ್ತೆ ಚೆಕ್ ಮಾಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಯಾವಾಗಲೂ ಹೋಗಿದ್ದೇ ಹೋಗ್ತಾ ಇರ್ತೀವಿ ಜಾಸ್ತಿ. ಮೇಯ್ನಾಗಿ ನನಗೆ ಹೋಟೆಲ್ ಊಟನೂ ಚೆನ್ನಾಗಿರಬೇಕು, ಅದ್ರ ಜೊತೆಗೆ ವಾಶ್ರೂಮನ್ನು ಬಳಸೋದಾದರೆ ಅದು ಕೂಡ ನೀಟಾಗಿರಬೇಕು ಅಷ್ಟೇ. ಹಾಗಾಗಿನೇ ಈ ಥರ ಹೋಟೆಲ್ಗಳನ್ನು ಹುಡ್ಕೊಂಡು ಹೋಗೋದು. ಹಿಂಗಿದ್ರೆ ಅವ್ರು ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ ಎಲ್ಲನೂ. ಸೊ ಹಾಗಾಗಿ ಹೋಗೋದು.
ಇಲ್ಲಿ ಊಟಕ್ಕೆ ಶಿವಸೂರ್ಯ ಅಂತ ಹೊಸದಾಗಿ ಓಪನ್ ಆಗಿದೆ ಅನ್ಸುತ್ತೆ, ಇಲ್ಲಿಗೆ ಬಂದಿದ್ದೀವಿ. ಊಟ ಮಾಡ್ಕೊಂಡು ವಾಪಸ್ ನಮ್ಮ ಬೆಂಗಳೂರಿಗೆ ಹೋಗೋಣ. ಸೊ ಬನ್ನಿ ಊಟ ಮಾಡಕ್ ಹೋಗೋಣ. ಎಂಟ್ರೆನ್ಸ್ ಎಲ್ಲಿದೆ, ಯಾವ ಕಡೆ ಗೊತ್ತಿಲ್ಲ. ಚಾಕ್ಲೇಟ್ ಫ್ಯಾಕ್ಟ್ರಿ ಅಂತೆ ನೋಡಿ, ಚಾಕ್ಲೇಟ್ಸ್ ಐತೆ, ಚಾಕ್ಲೇಟ್ಸ್ ಏನೋ Salish tea natural chocolate factory, Zaira shop. ಇಲ್ಲಿ ಏನೈತೆ ನೋಡೋಣ. ಇದರ ಥರ ಇಲ್ಲ, ಸ್ವಲ್ಪ ಸ್ವಾತಿ ಡೆಲಿಕೇಸಿ ಥರ, ಸ್ವಾತಿ ಡೆಲಿಕೇಸಿ ಥರ ಹಿಂಗೋಗೋದು. ಇಲ್ಲಿ ರೈಟ್ ಸೈಡಲ್ಲಿ ಆಟ ಆಡೋಕ್ಕೆಲ್ಲ.
ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ಇದು. ಹೋಟೆಲ್ ಅವ್ರು ಹೇಳ್ತಾಯಿದ್ರು ಬರೀ 2 ತಿಂಗಳು ಅಷ್ಟೇ ಆಗಿದೆ ಅಂತ ಇದು ಓಪನ್ ಆಗಿ. ತುಂಬಾ ಸ್ಪೇಷಿಯಸ್ ಆಗಿತ್ತು, ಆ್ಯಂಬಿಯನ್ಸ್ ಚೆನ್ನಾಗಿದೆ, ಒಳಗಡೆನೂ ಆರಾಮಾಗಿ ಕೂತ್ಕೊಂಡು ಊಟ ಮಾಡೋಷ್ಟು ದೊಡ್ಡ ಜಾಗ ಇದೆ. ಈವನ್ ಹೊರಗಡೆ ಕೂಡ ಕೂತ್ಕೋಬೋದು. ಒಂಥರ ತುಂಬಾ ಚೆನ್ನಾಗಿತ್ತು. ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎರಡೂ ಊಟನೂ ಇಲ್ಲಿ ಸಿಕ್ಕತ್ತೆ. ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಸುತ್ತಮುತ್ತ ಗಿಡಗಳನ್ನು ಹಾಕಿದ್ದಾರೆ, ಶೇಡೆಡ್ ಪ್ಲ್ಯಾಂಟ್ಸು. ಅದ್ರ ಮಧ್ಯೆ ಟೇಬಲ್ಗಳು, ಕೂತ್ಕೊಂಡು ಊಟ ಮಾಡೋದು ಒಂಥರ ಚೆನ್ನಾಗಿ ಅನ್ನಿಸ್ತು. ಈ ಥರ ಹೋಟೆಲ್ಗಳಿದ್ದರೆ ಈವನ್ ವಾಶ್ರೂಮ್ಸ್ ಕೂಡ ನೀಟಾಗಿ ಇತ್ತು. ಸೊ ಚೆನ್ನಾಗಿದೆ ಹೋಟೆಲ್.
ಹೌದು,
ಲೋನ್ ಬೇಕಾ ಅಂತ ಏನೋ ನೋಡ್ತೀಯದು ಇಲ್ಲ ಕೊಟ್ಬಿಡ್ಲ.
ಕೊಡ ನೋಡೋಣ. ನೋಡಿ ಮೆನು ಕನ್ನಡದಲ್ಲಿದೆ, ಅದೇ ಖುಷಿ. ಸೊ ಮೀಲ್ಸ್ ಏನೇನಿದೆ ನೋಡಿ.
ಊಟ ಮುಗಿಸ್ಕೊಂಡು ನನ್ನ ಫೇವ್ರೆಟ್ ಗಡ್ಬಡ್ ಐಸ್ ಕ್ರೀಮ್ ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ತಿನ್ಕೊಂಡು ಹೋಗೋದು, ಅಲ್ಲಿ ಹೋಟ್ಲಲ್ಲಿ ತಿನ್ನೋಕ್ಕಿಂತ ಹಿಂಗೆ ದಾರಿಯಲ್ಲಿ ಹೋಗ್ತಾ ತಿನ್ಕೊಂಡು ಹೋಗ್ತಾ ಇದ್ರೆ ಚೆನ್ನಾಗಿರುತ್ತೆ ಅಂತ ಪಾರ್ಸೆಲ್ ತಗೊಂಡಿದ್ದೀನಿ. ಓಕೆ, ಈಗ ಇಲ್ಲಿಂದ ನೇರ ಮನೆಗೇನೆ. ಇನ್ನೊಂದು 3-4 ಅವರ್ಸ್ ಆಗುತ್ತೆ ರೀ ಮನೆಗೆ ಹೋಗೋಕ್ಕೆ. ಹಾಂ, 3-3.5 ಅವರ್ಸ್ ಅಂತ ಆಗುತ್ತೆ. ಮಧ್ಯದಲ್ಲಿ ಏನಾದರೂ ಕಾಫಿಗೆ ನಿಲ್ಸಿದ್ರೆ, ಇಲ್ಲ ಅಂತಂದರೆ ಮನೆಗೆ ಹೋಗ್ಬಿಟ್ರೆ ಒಂದು 3.5 ಅವರ್ಸಲ್ಲಿ ಹೋಗ್ತೀವಿ ಅಂದ್ಕೊಳ್ತೀನಿ. ಬ್ಯಾಂಗ್ಳೂರು ರೀಚ್ ಆದರೆ ಅಲ್ಲಿಂದ ಟ್ರಾಫಿಕ್ ಜಾಸ್ತಿ ಇದ್ದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇಲ್ಲ ಅಂತಂದರೆ 3 ಅವರ್ಸ್ಗೆ ಹೋಗ್ಬೋದು ಅಂದ್ಕೊಳ್ತೀನಿ. ಓಕೆ, ಈಗ ಹೋಗೋಣ ಇಲ್ಲಿಂದ. ಈಗ ಬಿಸಿಲಿದೆ, ಅಲ್ಲಿ ನೋಡಿ ಅಷ್ಟು ಜೋರು ಮಳೆ ಬಂತು, ಇಲ್ಲಿ ನೋಡಿದ್ರೆ ಬಿಸಿಲಿದೆ. ಓಕೆ, ದಾರಿಯಲ್ಲಿ ಹೋಗುವಾಗ ಒಂದಷ್ಟು ಕಡೆ ಹಲಸಿನ ಹಣ್ಣು ಹಾಗೆ ನೇರಳೆ ಹಣ್ಣನ್ನು ಮಾರ್ತಾಯಿದ್ರು. ನನಗೆ ನೇರಳೆ ಹಣ್ಣಂದರೆ ತುಂಬ ಇಷ್ಟ. ಅದನ್ನು ಒಂದು ಅರ್ಧ ಗಂಟೆ ಉಪ್ಪು ನೀರಲ್ಲಿ ನೆನೆಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಯಾರು ಕರ್ಕೊಬರಕ್ ನಾನು ಹೋಗ್ತಾ ಇರೋದು, ಅವ್ರೇನೋ ಗೊತ್ತಾ ಹತ್ತಿ ಹಿಂದೆ. ಏ ತಡಿ ತಡಿ, ಯಾವ್ದವ ಹಣ್ಣು ಬೇಕನವ?
ಸಿಹಿಯಾಗಿರುತ್ತಾ?
ಈ 4 ಕೆಜಿ ಐತೆ.
ಹ್ಞೂ, ಎಷ್ಟು?
120 ಆತ, 100 ರೂಪಾಯಿ ಮಾಡಿ ಮಾಡಿ ಎಲ್ಲ ನಾಡ್ದಾರ ಕಟ್ ಮಾಡ್ಕೊಳ್ಳಿ.
ಹ್ಞೂ, ಸರಿ
ಸ್ಪೀಡ್ ಜಾಸ್ತಿ ಅದು.
ಸರಿ, thank you. ಇಲ್ಲಿ ರಸ್ತೆ ಹಾಸನಿಂದ ಸ್ವಲ್ಪ ಮುಂದಕ್ಕೆ ಬಂದ್ರೆ ಪೂರ್ತಿ ಹಲಸಿನ ಹಣ್ಣು ಅಂಗಡಿಗಳೇ ಇದೆ. 5 ಗಂಟೆ ಆಗಿದೆ, ಎಷ್ಟು ಬಿಸಿಲಿದೆ ಗೊತ್ತಾ ಇಲ್ಲಿ. ಅಲ್ಲಿ ಅಷ್ಟು ಜೋರ್ ಮಳೆ ಬಂತು, ಇಲ್ಲಿ ನೋಡಿದ್ರೆ ಇಷ್ಟು ಬಿಸಿಲಿದೆ. ಕಾಫಿಗೆ ನಿಲ್ಸದ ಏನು? Buy two coffee. ನಂಗೆ ಫುಲ್ ಎಲ್ಲ ಕುಡಿಯಕ್ ಆಗಲ್ಲ, ಮನೇಲಿ ಬೇಕಾದ್ರೆ ಕುಡಿತೀನಿ ನಾನೇ ಮಾಡಿದ ಕಾಫಿ ಆದ್ರೆ. ಹೋಟೆಲ್ ಅಲ್ಲಿ ತುಂಬಾ ಕಡಿಮೆ, ಅದಕ್ಕೆ ಬೈಟು ತಗೊಳ್ತೀವಿ. ಬೈಟು ಕಾಫಿಗೆ ಹೋಟೆಲ್ಗೆ ಹೋಗ್ಬೇಕಾ ಅಂತ ಯೋಚನೆ ಮಾಡ್ತಾ ಇದೀವಿ. ಬಟ್ ನಮ್ಮ ಯಜಮಾನ್ರಿಗೆ ಪಾಪ ನಿದ್ದೆ ಬರ್ತಂತೆ, ಅದಕ್ಕೆ ಇದು ಕೊಟ್ಟಿದ್ದೀನಿ, ಸಣ್ಣದ ಮಿಠಾಯಿ ಪೆಪ್ಪರ್ಮೆಂಟ್ ಬರುತ್ತಲ್ಲ ಅದನ್ನ ಕೊಟ್ಟಿದ್ದೀನಿ. ನೋಡೋಣ, ಇನ್ನೂ ಸ್ವಲ್ಪ ಹೊತ್ತು, ಇನ್ನೊಂದು 15-20 ಮಿನಿಟ್ಸ್ ವರೆಗೂ ಪರವಾಗಿಲ್ಲ, ತಡ್ಕೊಂತಾರಲ್ಲ ರೀ. ಆಮೇಲೆ ನೋಡೋಣ, ಆದ್ರೆ ಕಾಫಿ ಕುಡಿಯೋದು, ಇಲ್ಲ ಅಂದ್ರೆ ಮನೆಗೆ ಹೋಗಿ ಕಾಫಿ ಕುಡಿಯೋದು. ಈಗ ಇನ್ನೂ ನಾವು ಆದಿಚುಂಚನಗಿರಿ ಹತ್ರ ಎಲ್ಲ ಬಂದಿಲ್ಲ, ಇನ್ನೂ ಅದು ದಾಟಿಲ್ಲ.
ಆದಿಚುಂಚನಗಿರಿ ಈಗ ಕ್ರಾಸ್ ಮಾಡ್ತಾ ಇದ್ವಿ.
ಸೊ ಈಗ ನಾವು ನಾಗಮಂಗ್ಲ ಮತ್ತೆ ಆದಿಚುಂಚನಗಿರಿ ದೇವಸ್ಥಾನದ ಆರ್ಚ್ ಎಲ್ಲ ಇದೆಲ್ಲ ಇನ್ನೂ ಕ್ರಾಸ್ ಮಾಡಿಲ್ಲ, ಅದ್ರ ಹತ್ರ ಬಂದಿದೀವಿ. ಇಲ್ಲಿಂದ ನಮ್ಮ ಮನೆಗೆ 3 ಅವರ್ಸ್ ಟ್ರಾಫಿಕ್ ಇಲ್ಲ ಅಂದ್ರೆ ಗೊತ್ತಿಲ್ಲ. ಸೊ ನೋಡೋಣ, ಹೋಗೋಣ. ಆದ್ರೆ ಬೈಟು ಕಾಫಿ ಕುಡ್ಕೊಂಡು ಹೋಗೋಣ, ಇಲ್ಲ ಮನೆಗೆ ಹೋಗಿ ಕಾಫಿ ಕುಡಿಯೋದು, ಹೆಂಗಾಗತ್ತೆ ಹಂಗೆ. ನಮ್ಮ ಯಜಮಾನ್ರಿಗೆ ಅದಕ್ಕೆ ಮಾತಾಡ್ಸ್ತಾ ಇದ್ದೀನಿ, ಮಾತಾಡ್ಸ್ತಾ ಇದ್ದೀನಿ, ನಿದ್ದೆ ಮಾಡಬಾರ್ದು ನಿದ್ದೆ ಮಾಡಬಾರ್ದು ಅಂತ.
ಡ್ರೈವಿಂಗ್ ಮಾಡಿದ್ರೆ ಬೋರ್ ಆಗಲ್ಲ ಅಂತಾರೆ ನೋಡಿ. ಡ್ರೈವಿಂಗ್ ಮಾಡುವಾಗ ನಿದ್ದೆ ಬರುತ್ತೆ ಅಂತ, ಇದೇನ್ ನ್ಯಾಯ? ಯಾಕೆ ನಿದ್ದೆ ಬರುತ್ತೆ? ಡ್ರೈವಿಂಗ್ ಮಾಡದೆ ಹೋದ್ರೆ ನಿದ್ದೆ ಬರ್ಬೇಕು, ಡ್ರೈವಿಂಗ್ ಮಾಡುವಾಗ ಯಾಕೆ ನಿದ್ದೆ ಬರ್ಬೇಕು ಹೇಳಿ? ಯಾಕೆ? ಅದು ನಾನು ವಟ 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 ಅಂತ ಮಾತಾಡ್ತಾ ಇರ್ತೀನಿ, ಯಾವಾಗ್ಲೂ ನಿದ್ದೆ ಬರೋದು ಯಾಕೆ?
ನೀನು ಯಾವನೋ ಜೊತೆಲಿ ಮಾತಾಡ್ತಾ ಇದೀಯ, ನನ್ನ ಹತ್ರ ಮಾತಾಡ್ತಾ ಇದೀಯ.
ಯಾವನ ಜೊತೆ ಅಂತ ಅದೇ ದೇವ್ರೆ, ಮೊಬೈಲಲ್ಲಿ ಮಾತಾಡ್ತೇನೆ, ನಿಮ್ ಜೊತೆಲೆ ಮಾತಾಡ್ತಾ ಇರೋದು, ಯಾವನು ಅಲ್ಲ. ಅಯ್ಯೋ ದೇವ್ರೇ, ನಮ್ಮ ಯಜಮಾನ್ರು ನೋಡಿ ಏನ್ ಮಾತಾಡ್ತಾರೆ ಅಂತಾನೆ ಗೊತ್ತಾಗಲ್ಲ. ನಿದ್ದೆ ಮಂಪರು, ಯಾವನೋ ಜೊತೆ ಅಂತೆ. ಅಯ್ಯೋ ರಾಮ. ಸೊ ಹೋಗೋಣ ನೋಡೋಣ. ಇವ್ರಿಗೆ ಒಂದ್ ಅರ್ಧ ಗ್ಲಾಸ್ ಕಾಫಿ ಕೊಡ್ಸಿದ್ರೆ ಸರಿ ಹೋಗ್ತಾರೆ, ಇಲ್ಲಾಂದ್ರೆ ಹಿಂಗೆ ಹಿಂಗೆ ಮಾತಾಡ್ತಾ ಇರ್ತಾರೆ. ನೋಡೋಣ, ಹೋಗೋಣ, ಕಾಫಿ ಆದ್ರೆ ಕುಡಿಯೋಣ.
ಆಕಾಶ ಅಷ್ಟು ಕ್ಲಿಯರ್ ಆಗಿದೆ, ಆದರೆ ರೈನ್ಬೋ ಕಾಣಿಸ್ತಾ ಇತ್ತು. ಅಂದರೆ ಬಂದು ಸ್ವಲ್ಪ ಹೊತ್ತಾದರೆ ಫೇಡ್ ಆಗುತ್ತಲ್ಲ, ಆ ಥರ ಕಾಣಿಸುತ್ತಾ ಕ್ಯಾಮ್ರಾ ಕಣ್ಣಿಂದ ಅಂತ ನೋಡಿದೆ, ಬಟ್ ಕ್ಯಾಮ್ರಾ ಅಲ್ಲಿ ಬಂದಿಲ್ಲ, ನಮಗೆ ಕಾಣಿಸ್ತಾ ಇತ್ತು. ಕ್ಯಾಮ್ರಾ ಅಲ್ಲಿ ನೋಡಿ, ಹಾಂ ಈಗ ಕಾಣಿಸ್ತಾ ಇದೆ ನೋಡಿ.
ಒಳಗಡೆ ಎಲ್ಲ ಹೋಗಲ್ಲ, ಇಲ್ಲ ಆರ್ಡರ್ ಮಾಡಿದೀವಿ, ಇಲ್ಲೇ ತಗೊಂಬಂದು ಕೊಟ್ಬಿಡಿ ಅಂತ. ಸೊ ಅದು ಬೈಟು ಕಾಫಿ ಅಷ್ಟೆ. ಸೊ ಹೇಳಿದೀವಿ ಅವ್ರು ಎತ್ಕೊಂಡು ಬರೋವರೆಗೂ ಇಲ್ಲಿ ವೆಯ್ಟ್ ಮಾಡೋಣ ಅಂತ.
ಇಳಿತೀನಿ.
ಕೂತು ಕೂತು ಒಂಥರ ಆಗ್ಬಿಡತ್ತೆ ಕಾರಲ್ಲಿ. ಆ್ಯಕ್ಚುಲಿ ಎಲ್ಲೂ ನಿಲ್ಸೋ ಪ್ಲಾನ್ ಇರಲಿಲ್ಲ, ಮನೆಗೆ ಹೋಗ್ಬಿಡೋಣ ಅನ್ಕೊಂಡ್ವಿ. ಈಗ ಬಂದು 5:20 ಆಗಿದೆ ಟೈಮು. ನಮ್ಗೆ ಇಲ್ಲಿಂದ ಒಂದು 2.5 ಅವರ್ಸ್ ಆಗುತ್ತೆ ಅನ್ಕೊಳ್ತೀನಿ, ಟ್ರಾಫಿಕ್ ಎಲ್ಲ ಸೇರಿ. ಮನೆಗೆ ಹೋಗ್ಬಿಡೋಣ, ಅಲ್ಲೇ ಮಾಡ್ಕೊಡ್ತೀನಿ ಅಂದ್ರೆ, ಬಟ್ ಅವ್ರಿಗೆ ನಿದ್ರೆ ಬರ್ತಾ ಇದೆ. ಸರಿ, ಒಂದ್ ಕಾಫಿಗೋಸ್ಕರ ಮತ್ತೆ ಇಳಿದು ಹೋಟೆಲ್ ಒಳಗಡೆ ಹೋಗೋದು ಬೇಡ ಅಂತ ಇಲ್ಲೇ ತರಿಸ್ಕೊಂಡ್ವಿ. ಸ್ವಾತಿ ಡೆಲಿಕೇಸಿ ಇಲ್ಲಿಲ್ಲ, ಹೊರಗಡೆ ಕುತ್ಕೊಂಡು ಕೂಡ ತಿನ್ಬಹುದು, ಇಲ್ಲೇ ಆರ್ಡರ್ ಕೂಡ ತಗೊಳ್ತಾರೆ.
ಈಗ ನೀರೆಲ್ಲ ಇಲ್ಲ ಅಲ್ಲ? ಇಲ್ಲಿ ಒಂದು ಬೂತ್ ಇತ್ತು.
ಆ್ಯಕ್ಚುಲಿ ನೀರಾ ಬೂತ್ ಆ ಕಡೆ ಇತ್ತು, ನಮಗೆ ಕಾಣಿಸ್ಲಿಲ್ಲ. ಇಲ್ಲಿ ಬಂದಾಗ ಯಾವಾಗಲೂ ನೀರಾ ಕುಡಿತೀವಿ, ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವರು ಅದು ಅಷ್ಟು ಒಳ್ಳೇದಲ್ಲ ಅಂತಾರೆ, ಕೆಲವರು ಒಳ್ಳೇದು ಅಂತಾರೆ. ಸರಿ, ಯಾವಾಗಲಾದರೂ ಅಪರೂಪಕ್ಕೆ ಒಂದು ಸಾರಿ ಪರವಾಗಿಲ್ಲ. ಹಾಗೆ ಹೋಗ್ತಾ ದಾರಿಯಲ್ಲಿ ಇಲ್ಲಿ ನೋಡಿ, ಆ ಕಾರ್ ಮೇಲೆ ಅಪ್ಪು ಅವ್ರ ಫೋಟೋ ಇತ್ತು. ಹಾಗೆ ಟ್ರಾಫಿಕ್ ಅಂತೂ ಸಖತ್ತಾಗಿದೆ. ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಹೋಗ್ತಾ ಇರ್ತಾರಲ್ಲ, ಸೊ ವಾಪಸ್ ಬರೋರು ಇರ್ತಾರೆ, ಹಾಗಾಗಿ ಟ್ರಾಫಿಕ್ ಜಾಮ್ ಆಗಿತ್ತು. ಸೊ ಸದ್ಯ ಮನೆಗೆ ಹೋದರೆ ಸಾಕು ಅಂತ ಅನ್ನಿಸ್ತು. ಬೆಳಗ್ಗೆ ಮನೆ ಬಿಟ್ಟಿದ್ದು, ಈಗ ಆಲ್ಮೋಸ್ಟ್ ರಾತ್ರಿ ಆಯಿತು ನಾವು ಮನೆಗೆ ಬರೋಷ್ಟ್ರೊಳಗಡೆ. ಇವತ್ತಿನ ಈ ವ್ಲಾಗನ್ನು ಸ್ಟಾಪ್ ಮಾಡ್ತೀನಿ. ಹೇಗನ್ನಿಸ್ತು ನಿಮಗೆ ಈ ವ್ಲಾಗು? ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಮಾಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.